ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಲಕ್ಷ್ಮೇಶ್ವರದ ಅಕ್ಕ ಮಹಾದೇವಿ ದೇವಸ್ಥಾನದಲ್ಲಿ ಮಂಗಳವಾರ ಜರುಗಿದ ಸಮಾರಂಭದಲ್ಲಿ ಜಿಲ್ಲಾ ಬಾಲ ನ್ಯಾಯ ಮಂಡಳಿ ಸದಸ್ಯ PM ವಾಲಿ ಮತ್ತು ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿ ಸದಸ್ಯ BN Sanshi ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ CG Hiremath, Purnaji Karate, taluk Sharana Sahitya ಪರಿಷತ್ತಿನ ಅಧ್ಯಕ್ಷ LS Aralahalli, Kadali ಮಹಿಳಾ ವೇದಿಕೆ ಅಧ್ಯಕ್ಷ ನಿರ್ಮಲಾ ಅರಳಿ, ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ನಾಗರಾಜ್ ಹಣಗಿ ಮಾತನಾಡಿದರು. ರೇಖಾ ವಡಕಣ್ಣವರ ನಿರೂಪಿಸಿದರು. ಮಾಲಾದೇವಿ ದಂದರ್ಗಿ ಸ್ವಾಗತಿಸಿದರು. ಸೋಮಣ್ಣ ಎತ್ತಿನಹಳ್ಳಿ ವಂದಿಸಿದರು. ವರದಿ ನಾಗರಾಜ್ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ಯಾಕಂದ್ರೆ ಫ್ಯಾಕ್ಟ್ರಿ ಆಕ್ಟ್ ಕೆಳಗೆ 14 ವರ್ಷ ವಯಸ್ಸಿನವರು ಮಕ್ಕಳು. ಅವಾಗ ಇನ್ನೂ ಬಾಲ್ಯ ವಿವಾಹ ಕಾಯ್ದೆ ಒಳಗೆ 16 ವರ್ಷದ, 14 ವರ್ಷದವರು ಮಕ್ಕಳಂದ್ರೆ ಯಾವ ಅಂತ ಡಿಟರ್ಮಿನೇಷನ್ ಮಾಡೋದಕ್ಕೆ ಒಂದು ಸರಳವಾದ ರೇಖೆನೇ ಇದ್ದಿದ್ದಿಲ್ಲ, ಸರಳ ರೇಖೆನೇ ಇದ್ದಿಲ್ಲ ಯಾರು ಮಕ್ಕಳು. ಹಂಗಾದ್ರೆ ನೀವು ಯೂನಿವರ್ಸಲ್ ಡಿಕ್ಲೇರ್ ಅಲ್ಲೇನು ಮಕ್ಕಳ ಚೈಲ್ಡ್ ರೈಟ್ ರಕ್ಷಣೆ ಮಾಡೋ ಸಲುವಾಗಿ ಘೋಷಣೆ ಮಾಡಿದ್ರೆ ಅದಕ್ಕೆ ನಾವು ವಿಚಾರ ಮಾಡ್ಕೊಂಡು ಭಾಳ ವಿಚಾರ ಮಾಡಿ ಅದನ್ನ ನಮ್ಮ ದೇಶದೊಳಗೆ ಜಾರಿ ತರಲಿಕ್ಕೆ ಸಾಧ್ಯತೆ ಇಲ್ಲ ಅಂತ ವಿಚಾರ ಮಾಡಿ 92ನೇ ಇಸ್ವಿ ಒಳಗೆ ಒಡಂಬಡಿಕೆ ಸಹಿ ಮಾಡಿ.
ಒಳಗಡೆ ಇಂಥ ಪನಿಷ್ಮೆಂಟ್ಗಳಂತ ಯಾವುದಾದ್ರೂ ಒಂದು ತಪ್ಪನ್ನು ಆ ಮಗು ಮಾಡಿದರೆ ಅವನ ಮೇಲೆ FIR ಕೂಡ ಮಾಡೋಕ್ಕೆ ಬರೋದಿಲ್ಲ. ನಮ್ಮ ಜೆ ಆ್ಯಕ್ಟಲ್ಲಿ ಸ್ಪಷ್ಟವಾಗಿರ್ತದೆ. ಆದರೂ ಕೂಡ ನಮ್ಮ ಪೊಲೀಸ್ ಇನ್ನೂ ಕೂಡ ಆ ಮಕ್ಕಳ ಮೇಲೆ FIR ಮಾಡ್ತಾರೆ. ಯಾಕೆ ಮಾಡಬಾರ್ದು? ಯಾಕೆ ಮಾಡಬಾರ್ದು ಅಂದರೆ ಕಾರಣ ಇಷ್ಟೇ. ಈಗ ಒಬ್ಬ ಪರ್ಸನ್ ಇರ್ತಾನೆ, ಆ ಪರ್ಸನ್ಗೆ ಏ ಹುಚ್ಚ, ಏ ಹುಚ್ಚ ಅಂದ್ರೂ ಕೂಡ ಆವಾಗ ಅವನು ತಲೆಗೆ ಅಂದರೆ ನಾ ಹುಚ್ಚ ಅಂತ ಬರ್ತದೆ. ಅಥವಾ ಒಂದು ಮಗು ಇರ್ತದೆ, ಏ ನೀ ದಡ್ಡಿದೆ, ನೀ ಲಾಸ್ಟ್, ನೀ ದಡ್ಡಿದೆ, ನೀ ಲಾಸ್ಟ್. ಅವನ ತಲೆಯಲ್ಲಿ ಏನು ಬರ್ತದೆ ಆ ಮಗುಗೆ, ನಾ ದಡ್ಡ, ನಾ ದಡ್ಡ, ಅದು ಇನ್ನೂ ಸ್ವಲ್ಪ ದಡ್ಡ ಆಗುತ್ತೆ. ಸೊ ಈ ಕಾನ್ಸೆಪ್ಟ್ ಬೇಡ. ಎಲ್ಲರಿಗೂ ಕೂಡ ಒಂದೇ ಮೆದುಳು ಇರ್ತದೆ, ಎಲ್ಲರೂ ಕೂಡ ಸ್ಟ್ಯಾಂಡರ್ಡ್ ಇರ್ತಾರೆ, ಎಲ್ಲರೂ ಕೂಡ ಏನೋ ಈ ಸಮಾಜದಲ್ಲಿ ಹುಟ್ಟಿದ್ದಾರೆ ಅಂದರೆ ದೇವರು ಇದ್ದಾರೆ, ಎಲ್ಲರಿಗೂ ಒಂದೇ ಬ್ರೈನ್ ಇಟ್ಟಿರ್ತಾನೆ. ಆ ಬ್ರೈನ್ ಮತ್ತು ಆ ಒಂದು ವಾತಾವರಣ ನಾವು ಕ್ರಿಯೇಟ್ ಮಾಡಿಕೊಡ್ಬೇಕಾಗ್ತದೆ ಅಷ್ಟೇ. ಅದನ್ನು ಬಿಟ್ಟು ನಾವೇನು ಮಾಡ್ತಿದ್ವಿ ಅಂದರೆ ಟಾರ್ಗೆಟ್ ಮಾಡ್ತಾ ಇದ್ದೇವೆ ಮಕ್ಕಳನ್ನ. ಇಲ್ಲ, ನೀ ದಡ್ಡ ಇದೆಯಾ, ನೀ ಕಳ್ಳ ಇದೆಯಾ, ನೀ ಕಳ್ಳ ಇದೆಯಾ, ಅದೇನ ಏ ನಾನು ಕಳ್ಳ, ನಾ ಕಳ್ಳ, ಅದರ ತಲೆಯಲ್ಲಿ ಬರ್ತದೆ ನಾ ಅಪರಾಧಿ, ಬಾಲ ಅಪರಾಧಿ. ಈ ಬಾಲ ಅಪರಾಧಿ ವರ್ಡನ್ನು ತೆಗೆದು ಯಾಕೆ? ಯಾಕೆ ಅಂದರೆ ನಾ ಅಪರಾಧಿ ಅನ್ನೋ ಕಾನ್ಸೆಪ್ಟ್ ಆ ಮಗುಗೆ ಬರಬಾರ್ದು.
ಭಾಷಣಕಾರರಾಗಿರ್ತಕ್ಕಂತಹ ಬಸವರಾಜ ಸಂಶಿಯವರು ನಿಸ್ಸಂಶಯವಾಗಿಯೂ ಕೂಡ ಏನು ಅಂತಂದ್ರೆ ಆ ಮಕ್ಕಳ ಕ್ಷೇತ್ರದಲ್ಲಿ ನಮ್ಮ ಕೆಲಸಗಳೇನು ಅನ್ನೋದನ್ನು ಕುರಿತು ಹೇಳಬೇಕಾಗಿರುವಂತಹ ಸಂದರ್ಭದೊಳಗೆ ಅವ್ರು ಹೇಳಿರ್ತಕ್ಕಂಥ ಒಂದೇ ಒಂದು ಮಾತನ್ನು ಮಾತ್ರ ಕೋಟ್ ಮಾಡಲಿಕ್ಕೆ ಇಷ್ಟಪಡ್ತೀನಿ ನಾನು. ಒಬ್ಬ ಅನಾರೋಗ್ಯ ಪೀಡಿತ ಆಗಿರ್ತಕ್ಕಂಥ ವ್ಯಕ್ತಿ ಆಸ್ಪತ್ರೆಗೆ ಹೋಗಿ ಅಲ್ಲೇ ಅವ ಆರೋಗ್ಯವಂತನಾಗಿ ಮರಳಿ ಅಲ್ಲೇ ಇರೋದಲ್ಲ, ಸಮಾಜಕ್ಕೆ ಹೋಗೋದು, ಅಲ್ಲಿ ಒಬ್ಬ ನಾಗರಿಕನಾಗಿ ಒಳ್ಳೆ ಸತ್ಪ್ರಜೆಯಾಗಿ ಸಮಾಜಕ್ಕೆ ತನ್ನದೇ ಆಗಿರ್ತಕ್ಕಂಥ ಕೆಲಸವನ್ನು ಕೊಡಬೇಕು, ಅದು ಅವನ ಲಕ್ಷಣ ಅಂತ. ಹಾಗೆ ಇವತ್ತು ದುರ್ಮಾರ್ಗಿಗಳಾಗಿರ್ತಕ್ಕಂಥವ್ರು ದುರಾಚಾರ.